ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪರಮಾತ್ಮ ಮಾತಾಡ್ತಿರೋದು. ಕಾಂಗರೋ ಈ ಸಿನಿಮಾ ನೋಡಿದಾಗರು ಸಖತ್ತಾಗಿದೆ. ಸೊ ಇಂಟ್ರೆಸ್ಟಿಂಗು, ತುಂಬ ಚೆನ್ನಾಗಿದೆ ಈ ಸಿನಿಮಾ. ಸೊ ಈ ಥರ ಸಿನಿಮಾ ಏನಕ್ಕೆ ಥಿಯೇಟ್ರಲ್ಲಿ ಓಡಿಲ್ಲ ಅನ್ನೋದೇ ಗೊತ್ತಾಗ್ತಿಲ್ಲ. I think ಇದಕ್ಕೆ ನಾವು ಕಾರಣ ಅನಿಸುತ್ತೆ. ಕನ್ನಡ ಸಿನಿಮಾ ನಾವು ಥಿಯೇಟ್ರಲ್ಲಿ ನೋಡಿಲ್ಲ, ನಾನು ಕೂಡ ನೋಡಿಲ್ಲ. ಸೊ ಬುಕ್ ಮೈ ಶೋವಲ್ಲಿ ದುಡ್ಡು ಕೊಟ್ಟು ಸಿನಿಮಾ ಚೆನ್ನಾಗಿದೆ ಅಂತ ರಿವ್ಯೂ ಹಾಕ್ಸ್ಕೊಳ್ಳೋರ ಮಧ್ಯೆ ಈ ಸಿನಿಮಾ ಮಾತ್ರ ಸೂಪರಾಗಿದೆ ಗುರು. ಈ ಸಿನಿಮಾಗೆ ಜನ ಯಾಕೆ ಹೋಗಿಲ್ಲ ಅನ್ನೋದೇ ಗೊತ್ತಾಗ್ತಿಲ್ಲ. ನಾವು ಈ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಬೇಕಿತ್ತು, ತುಂಬ ಮಿಸ್ ಮಾಡ್ಕೊಂಡ್ವಿ. ಡೈರೆಕ್ಷನ್ ಅಂತೂ ಸೂಪರಾಗಿದೆ, ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡೋಂಗಿಲ್ಲ. ಇನ್ನು ಮ್ಯೂಸಿಕ್ಕು, BGM ಸಿನಿಮಾಗೆ ಹೆಂಗೆ ಬೇಕೋ ಹಂಗೆ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಸಾಧು ಕೋಕಿಲ ಸರ್ ಅವ್ರದ್ದೊಂದು ತಾಯಿ ಸಾಂಗ್ ಬರುತ್ತೆ ಅವ್ರ ವಾಯ್ಸಲ್ಲಿ, ತುಂಬ ಚೆನ್ನಾಗಿದೆ. ಆ ಸಾಂಗು ಕೇಳೋಕೆ ಸಖತ್ತಾಗಿದೆ. ಈ ಸಿನಿಮಾ ಬಗ್ಗೆ ನೆಗೆಟಿವ್ ಅನ್ನೋದು ಏನಿಲ್ಲ. ನೆಗೆಟಿವ್ ಅಂದರೆ ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕಿತ್ತು, ಬಟ್ ಇರಲಿ, ಪರವಾಗಿಲ್ಲ, ಓಕೆ. ಇಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಬೆಳೆಸಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ. ಮಲಯಾಳಮಲ್ಲಿ ಸಿನಿಮಾ ನೋಡಿಬಿಟ್ಟು ಅವ್ರದ್ದು ಕಂಟೆಂಟ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಸುಮ್ಮನೆ ಬಿಲ್ಡಪ್ ಕೊಡ್ತೀರಾ. ಸೊ ನಮ್ಮ ಕನ್ನಡದಲ್ಲೂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋ ಡೈರೆಕ್ಟರ್ಸ್ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾ ಮಾಡೋ ಕಲಾವಿದರಿದ್ದಾರೆ. ಸೊ ಅವ್ರನ್ನ ಬೆಳೆಸಿ, ನಮ್ಮ ಕನ್ನಡ ಸಿನಿಮಾನ ನೋಡಿ ಅಂತ ಹೇಳ್ತಿದ್ದೀನಿ. ನಿಜವಾಗ್ಲೂ ಸಿನಿಮಾ ಸೂಪರಾಗಿದೆ, ದಯವಿಟ್ಟು ಎಲ್ಲರೂ ನೋಡಿ. ಜೈ ಆಂಜನೇಯ.